ಯಶವಲ್ಲ ಯೋಚಿಸು ನಿನಗಿಂತು ಛಲವ್ಯಾಕೆ. ಅಸುರಪತಿಯೇ ಕೇಳು ಮಾತ, ಸ್ತ್ರೀ ಹತ್ಯೆಯ ಎಸಗುವೆ ಸರಿಯೇ ವಿಖ್ಯಾತ. ಅಸುರಪತಿಯೇ ಅಸುರಪತಿಯೇ ಕೇಳು ಮಾತ. ಆ
ಸ್ವಾಮಿ ಅಸುರಪತಿಯೇ, ಕೇಳು ನನ್ನ ಮಾತ.
ಸುಪಾರ್ಶ್ವ ಸುಪಾರ್ಶ್ವಕ.
ಸ್ವಾಮಿ, ಕಾಲಿಡುವ ಮುನ್ನ ಕಣ್ಣಿಡಬೇಕು, ದೃಷ್ಟಿಪೂತ ನೆಸೇತ್ಪಾದಂ ಎಂಬ ಮಾತನ್ನ ಕೇಳಿಲ್ಲವೇ ಸ್ವಾಮಿ?
ಹ್ಮ್ ಓಹೋ.
ಆ ಮಾತಿನಂತೆ ನಾವು ನಮ್ಮಂತವರು ಮಾಡುವಂತಹ ಕಾಯಕಕ್ಕೆ ಮೊದಲು ಯೋಚನೆಯನ್ನ ಮಾಡಬೇಕಾದುದು ಅತಿ ಅವಶ್ಯಕ.
ಹ್ಮ್ ಹ್ಮ್ ಏನು?
ತಾವ್ಯಾರು, ತಮ್ಮ ಘನತೆ ಏನು?
ಹ್ಮ್ ಹ್ಮ್
ಆದರೆ ತಾವೀಗ ಮಾಡುತ್ತಿರುವಂತಹ ಕಾಯಕವೇನು? ಸೀತೆಯನ್ನ ಮರ್ದಿಸಿದ ಚಂದ್ರಹಾಸವನ್ನ ಗಳಮಿಸುತ್ತಾ ಇತ್ತ ಕಡೆ ನಡೆದು ಬಂದಿರಲ್ಲ, ನೀವು ಮಾಡುತ್ತಿರುವಂತಹ ಕಾರ್ಯ ಸಲ್ಲದೆ ಸರಿಯೇ?
ಹಾ, ಯಾಕೆ?
ಯಾಕೆ?
ಹಾ
ನೀವ್ಯಾರು, ನಿಮ್ಮ ಯೋಗ್ಯತೆ ಏನು, ನೀವು ತೋರಿದಂತಹ ಪಂಥ ಪರಾಕ್ರಮಗಳು ಯಾವುವು, ಇದ್ಯಾವುದರ ಅರಿವಿಲ್ಲವೇ ಸ್ವಾಮಿ ನಿಮಗೆ? ಹದಿನಾಲ್ಕು ಲೋಕಗಳಲ್ಲಿ ತಮ್ಮ ತೋಳ ತೀಟೆಯ ಮೂಲಕವಾಗಿ ಚತುರ್ದಶ ಭುವನ ತಲ್ಲಣ ಎಂಬ ಹೆಸರನ್ನು ಗಳಿಸಿದವರು ತಾವಲ್ಲವೇ?
ಹ್ಮ್
ಅಷ್ಟೇ ಯಾಕೆ, ಈ ಸ್ವರ್ಣ ಲಂಕೆಯನ್ನ ಕಟ್ಟುವ ಮೂಲಕವಾಗಿ ಅಲ್ಲದೆ ಪರಶಿವನನ್ನು ಒಲಿಸಿ ಶಿವತಾಂಡವ ಸ್ತೋತ್ರವನ್ನು ರಚಿಸಿ ತನ್ಮೂಲಕವಾಗಿ ಸ್ವರ್ಣ ಲಂಕಾಧೀಶ್ವರ ಎಂಬುದಾಗಿ ಮೆರೆದಾಡಿದವರು ನೀವಲ್ವೇ ಸ್ವಾಮಿ?
ಹ್ಮ್
ಈ ಪ್ರಪಂಚದಲ್ಲಿ ಹತ್ತು ತಲೆಗಳನ್ನು ಹೊಂದಿದ ಏಕೈಕ ವ್ಯಕ್ತಿ ದಶಕಂಠ ರಾವಣ ನೀವಲ್ವೇ ಸ್ವಾಮಿ? ಅಷ್ಟೇ ಯಾಕೆ, ವಿಶ್ರವಸು ಮುನಿಗಳ ಕುಮಾರ ತಾವು, ವೇದ ಶಾಸ್ತ್ರ ಪಾರಂಗತರು ನೀವು. ನಿಮ್ಮ ಕೈಯಿಂದ ಒಬ್ಬಳು ಸ್ತ್ರೀಯ ಮರಣ ಸರಿಯೇ ಸ್ವಾಮಿ?
ಸ್ತ್ರೀ ಹತ್ಯೆ.
ಹ, ತಪ್ಪಲ್ಲ.
ಹಾ ಹಾ
ಯಾಕೆ? ಕ್ರೋಧ ಕಾಲೇ ವಿವೇಕಂ ನಾಶಯತಿ ಎನ್ನುವ ಮಾತಿದೆ. ಕೋಪಕ್ಕೆ ಕಟ್ಟು ಬಿದ್ದವನಿಗೆ ವಿವೇಚನಾ ಶಕ್ತಿ ಎನ್ನುವುದು ಇರುವುದಿಲ್ಲ. ಹ, ನಾಲ್ಕು ಜನ ಹೇಳುವಂತಹ ಮಾತು ಇಲ್ಲ, ನೀವು ಕೋಪಕ್ಕೆ ಕಟ್ಟು ಬಿದ್ದು ಸೀತೆಯನ್ನ ಹತ್ಯೆಗೈಯುವುದಕ್ಕೆ ಹೋಗ್ತಾ ಇದ್ದೀರಿ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ. ದೊಡ್ಡವರು ಹೇಳಿದ ಮಾತಲ್ವೇ ಸ್ವಾಮಿ?
ತಾಟಕಿಯನ್ನು ಲಂಕಿಣಿಯನ್ನು ಕೊಲ್ಲುವಾಗ ಮಾನವರಾದ ಅವರಿಗೆ ಇಲ್ಲದ್ದು ರಾಕ್ಷಸರಾದ ನಮಗ್ಯಾಕೆ?
ಹ್ಮ್ ಒಪ್ಪಿಕೊಳ್ತೇನೆ ಸ್ವಾಮಿ.
ಹ್ಮ್ ಹ್ಮ್
ಆದರೆ ಈ ಘಟನೆಯ ಹಿನ್ನೆಲೆಯನ್ನು ತಾವು ಸ್ಥೂಲವಾಗಿ ಯೋಚನೆ ಮಾಡಬೇಕಾಗ್ತದೆ. ಅಂದು ವಸಿಷ್ಠರ ಆಜ್ಞೆಯ ಮೇರೆಗೆ ಅವನು ತಾಟಕಿಯನ್ನ ಸಂಹಾರ ಮಾಡಿದ. ಮೊದಲು ಇದೇ ಪ್ರಶ್ನೆಯನ್ನು ಅವನು ಆಜ್ಞಾಪಿಸಿದರಂತೆ. ಆದರೆ ಅವರ ಮಾರ್ಗದರ್ಶನದ ಮೂಲಕವಾಗಿ ತಾಟಕಿಯನ್ನ ಕೊಲ್ಲಲೇಬೇಕಾಯಿತು. ಇಂದು ಸೀತೆಯನ್ನ ನೀವು ಕೊಂದಿರಿ ಅಂತಲೇ ಇಟ್ಟುಕೊಳ್ಳುವ, ಇದೇನು ಸಾಮಾನ್ಯ ಜನರು ಭಾವಿಸುವಂತಹ ಜೀವಿಸುವಂತಹ ಲಂಕೆಯೇ ಇದು? ಸ್ವರ್ಣ ಲಂಕೆ. ಇಲ್ಲಿನ ಅಧಿಪತಿ ತಾವು. ತಮ್ಮ ಅಭಯ ಹಸ್ತದಲ್ಲಿ ಇರುವಾಗ ಒಬ್ಬಳು ನಾರಿ ತನ್ನ ಜೀವವನ್ನ ಕಳೆದುಕೊಳ್ತಾಳೆ ಅಂತಾದ್ರೆ ನಿಮ್ಮ ಯೋಗ್ಯತೆ ಘನತೆ ಎಲ್ಲಿಗೆ ಹೋಗ್ತದೆ ಸ್ವಾಮಿ? ಹಾಗಾಗಿ ಈ ವಿಚಾರದಲ್ಲಿ ಸ್ವಲ್ಪ ತಾಳ್ಮೆಯನ್ನು ವಹಿಸಿ.
ಹೋಗುವೆ ರಣಕೀಗ ನಾನು, ಹೋಗುವೆ ರಣಕೀಗ ನಾನು, ರಾಮನ ಕೂಡೆ ಬೇಗ ಕಾದುವೆನು ಮುಂದೇನು, ರಾಮನ ಕೂಡೆ ಬೇಗ ಕಾದುವೆನು ಕಾದುವೆನು ಮುಂದೇನು. ಭಾಗ್ಯದ ಶೌರ್ಯ ಲಕ್ಷ್ಮಿಯ ಬಂಧಿಸುತ್ತ, ಭಾಗ್ಯದ ಶೌರ್ಯ ಲಕ್ಷ್ಮಿಯ ಬಂಧಿಸುತ್ತ, ನಿನಗಾಗಿ ಜಯವ ಪಡಕೊಂಬೆ ಹರಸು ಬೇಗ, ನಿನಗಾಗಿ. ಹೋಗುವೆ ರಣಕೀಗ ನಾನು, ರಾಮನ ಕೂಡೆ ಬೇಗ ಕಾದುವೆನು ಮುಂದೇನು.
ಸ್ವಾಮಿ, ಅಯ್ಯ,
ಸುಪಾರ್ಶ್ವಕ, ಸೀತೆಯನ್ನ ಕೊಲ್ಲಬಾರದು.
ಹ್ಮ್
ಹಾಗಾದ್ರೆ ಏನು ಮಾಡಬೇಕು ಮುಂದೆ?
ಸ್ವಾಮಿ, ನಮ್ಮೊಡನೆ ವೈರತ್ವ ಯಾರಲ್ಲಿ?
ಹ್ಮ್
ಹುಲು ಮಾನವರಾದ ರಾಮ ಲಕ್ಷ್ಮಣರಲ್ಲೋ.
ಓಹೋ,
ನಾನು ಯುದ್ಧಕ್ಕೆ ಹೋಗ್ತೇನೆ. ಮಾತ್ರವಲ್ಲ, ಅದೆಷ್ಟೋ ರಕ್ಷಸ ವೀರರಿದ್ದಾರೆ, ಅವರನ್ನ ಕೂಡಿಕೊಂಡು ಯುದ್ಧವನ್ನ ಮಾಡಿ ಜಯವನ್ನು ನಾನು ತಂದು ಕೊಡ್ತೇನೆ ಸ್ವಾಮಿ.
ಬಹಳ ಸಂತೋಷ, ಬಹಳ ಸಂತೋಷ.
ಹ್ಮ್ ಸ್ವಾಮಿ,
ಸುಪಾರ್ಶ್ವಕ, ಸಂಬಂಧದಲ್ಲಿ ನೀನು ನನಗೆ ಮಾತುಳ ಹಿರಿಯ ನಾಯಕತ್ವಕ್ಕೆ ಬೇಕಾಗುವುದು ನಮ್ಮ ಹಿರಿಯ ಬೆಂಬಲಿಗರ ಮತ ಹೇಗೆ ಎನ್ನುವುದಾಗಿ ನಿನ್ನ ಮಾತಿನಿಂದ ಬಹಳ ಸಂತೋಷವಾಯಿತು.
ಹ್ಮ್ ಹೌದು. ಹ್ಮ್ ಹಾ ಹಾ ಹೌದಾ?
ಆ ಕುರಿತಾದಂತಹ ಯೋಚನೆಯಲ್ಲಿ ನಾನಿರುತ್ತೇನೆ. ನಿನಗೆ ಒಳ್ಳೆಯದಾಗಲಿ, ಶುಭವಾಗಲಿ.
ಅನುಗ್ರಹಿಸ್ತೇನೆ.
ಇರಲಿ ವಾರ್ತೆಯ ತಿಳಿದತೆ ಹರುಷದಿ ಧನುಷರ ಕಟಾರಿಗೊಳ್ದ ತರಣಿಸೇನಾಯ್ತನಾಗ ತೈ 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 ತೈ.
ವಂದಿಸಿಕೊಂಡಿದ್ದೇನೆ ದೊಡ್ಡಪ್ಪ.
ಓ ತರಣಿಸೇನ ಮಗು, ಎದ್ದೇಳು
ದೊಡ್ಡಪ್ಪ
ಬಿಟ್ಟು ಬಿಟ್ಟು ತೋಟ ಪನ್ನೆ ವ್ಯಾಕುಲ ಥಿತ್ತತ್ತ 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 ಥಿತ್ತತ್ತ. ಬಿಟ್ಟು ಬಿಟ್ಟು ದೊಡ್ಡಪ್ಪನೆ ವ್ಯಾಕುಲ ರಣದೆಡೆ ಬಾಪೆನ್ನು ತಾನ ಕೊಡು ಕೊಡು ತಪ್ಪನೆ ಈ ಕ್ಷಣದಲ್ಲಿ ಒಡಲಿನ ಬಲವಾಪೆ ನಿಂತ
ದೊಡ್ಡಪ್ಪ, ನಿಮ್ಮ ಚಿಂತೆಯನ್ನು ಅರಿತೇ ಬಂದಿದ್ದೇನೆ. ಅನುಜ ಧನುಜ ತನುಜ ಬಲವೆಲ್ಲ ಕಳೆದು ಹೋಯಿತು ಎಂಬ ಚಿಂತೆ ನಿಮಗೆ ಮಾತ್ರವಲ್ಲ, ನಿನ್ನೆಯ ದಿನ ನಮ್ಮಣ್ಣ ಇಂದ್ರಜಿತುವಿನ ದಾರುಣ ಮರಣ, ಇದರಿಂದ ಶೋಕಗ್ರಸ್ತರಾಗಿದ್ದೀರಿ. ದೊಡ್ಡಪ್ಪ, ಯೋಚನೆ ಮಾಡಬೇಡಿ. ಆ ರಾಮ ಸೇನೆಯಿಂದ ಬರ್ತೇನೆ.
ಮಗು. ಇಂದ್ರಜಿತುವಿನ ಮರಣದ ನಂತರ ಕಪೋತದ ಮೇಲೆ ಕರವಿತ್ತು ನೆಲನೋಟಕನಾಗಿದ್ದಾಗ ನೀನು ಬಂದೆ.
ಹ್ಮ್, ಹೌದಾ ದೊಡ್ಡಪ್ಪ?
ಹಿರಿಯರ ಮುಂಭಾಗದಲ್ಲಿ ನಿರುತ್ಸಾಹ ತೋರಬಾರದಂತೆ.
ಹ್ಮ್ ಹ್ಮ್
ನೀ ಯಾಕೆ ಬಂದೆ ಮಗು? ಯುದ್ಧಕ್ಕೆ ಹೊರಡುವುದಕ್ಕೆ.
ಹ್ಮ್
ಮಗನೇ, ನಿನ್ನನ್ನ ಯುದ್ಧಕ್ಕೆ ಕಳುಹಿದೆ ಅಂತಾದರೆ ಪರಿಣಾಮ ಗೊತ್ತಿದ್ದು ನಿನ್ನನ್ನ ಅಲ್ಲಿಗೆ ಅಟ್ಟಿದಂತಾಗುವುದಿಲ್ಲವೇ?
ಹ್ಮ್ ಯಾಕೆ ದೊಡ್ಡಪ್ಪ?
ಅಲ್ಲಿರುವುದು ಕೇವಲ ರಾಮ ಲಕ್ಷ್ಮಣರು ಮಾತ್ರವಲ್ಲ, ವಾನರ ಸೇನೆಯೇ ಇದೆ ಮಗು, ವಾನರ ಸೇನೆ.
ಮತ್ತೆ ಹೇಳಿದ್ದಾರೆ ಯುದ್ಧ.
ಕಪಿಗಳನ್ನು ತಿನ್ನ ತಿನ್ನದ ತಿನ್ನ ತಿನ್ನ.
ಕೆರೆಯುತ್ತ ಕಪಿಗಳನ್ನು ಸುಗ್ರೀವ ಮುಖ್ಯರ ಪಡೆಯುತ್ತ ತಾನು ಸುಗ್ರೀವ ಮುಖ್ಯರ ಪಡೆಯುತ್ತ ತಾನು ಸುರದಿಂದ ರಾಮನು ಕೇಳಿ ಸೆಳೆಸುತ್ತ ಸುರಬನೆ ಜಯಿಸುವೆನು.
ದೊಡ್ಡಪ್ಪ, ಆ ವಾನರ ಸೇನೆಯಲ್ಲಿರುವಂತಹ ಕಪಿಗಳ ಕುರಿತಾಗಿ ನಾನೇನು ತಿಳಿದ ತಿಳಿಯದವನಲ್ಲ.
ತರಣಿಸೇನ, ಓಹೋ
ಆ ಸುಗ್ರೀವನನ್ನು ಸೆಳೆದು ಸದೆಬಡಿದ್ದೇನೆ, ನಲ ನೀಲಾದಿಗಳನ್ನ ನೆಲಕ್ಕಪ್ಪಳಿಸ್ತೇನೆ, ಮಂಗನ ಮುಖದ ಅಂಗದನ್ನ ಅಂಬರಕ್ಕೆ ಎಸೆಯುತ್ತೇನೆ. ಮಿಕ್ಕಿಳಿದ ಮಿಕ್ಕುಳಿದ ಕಪಿಗಳೆಲ್ಲ ನನಗೆ ಲೆಕ್ಕವೇ ಇಲ್ಲ. ಈ ನಿಮ್ಮ ಮಗನ ವಿಕ್ರಮವನ್ನು ತೋರಿಸುವಂತಹ ಅವಕಾಶ ಕೊಡಿಯಪ್ಪ.
ಮಗು, ಈ ವಯಸ್ಸಿನಲ್ಲಿ ಯುದ್ಧೋತ್ಸಾಹ ಸಹಜವೇ. ನಿನ್ನ ವಯಸ್ಸಿನಲ್ಲಿ ಇದಕ್ಕಿಂತಲೂ ಮೊದಲೇ ಪ್ರಾರಂಭಿಸಿದವ ನಾನು.
ಹಾ ಹ್ಮ್
ಆದರೆ ಇಂದು ಹಾಗಾಗುವುದಿಲ್ಲ ಮಗು.
ಮತ್ತೆ
ಅನುಜರನ್ನ ಕಳಕೊಂಡೆ, ತನುಜರನ್ನು ಕಳಕೊಂಡೆ, ಎಂತೆಂಥವರನ್ನೆಲ್ಲ ಕಳಕೊಂಡೆ ಮಗು.
ಹ್ಮ್ ಹಾ
ಅಕ್ಷಯ ಕುಮಾರ ತರಣಿಸೇನ, ನಿನ್ನನ್ನು ಕಳುವುದಕ್ಕೆ ನನ್ನ ಮನವಲ್ಲದು. ದುಡುಕಬೇಡ, ದುಡುಕಬೇಡ.
ತರಣಿಸೇನ ಕೇಳು ಸೊಲ್ಲ ತುಡುಕಬೇಡ. ತರಣಿಸೇನ ಕೇಳು ಸೊಲ್ಲ ತುಡುಕಬೇಡ.
ಏನು
ಸಂಗರಕ್ಕೆ ಪೋಪು ತುಳ್ಳಿತಲ್ಲ ತುಡುಕಬೇಡ.
ಹೌದು ಮಗು.
ಸಂಗರಕ್ಕೆ ಪೋಪು ತುಳ್ಳಿತಲ್ಲ ತುಡುಕಬೇಡ. ತರಳರೆಲ್ಲ ಸತ್ತರಲ್ಲ ತುಡುಕಬೇಡ. ತರಳರೆಲ್ಲ ಸತ್ತರಲ್ಲ ತುಡುಕಬೇಡ. ನಿನಗಿರುವುದೇಲ್ಗೆ ರಣವು ಸಲ್ಲ ತುಡುಕಬೇಡ.
ನಿನಗೆ
ನಿನಗಿರುವುದೇಲ್ಗೆ ರಣವು ಸಲ್ಲ ತುಡುಕಬೇಡ. ಆ
ಮಗು ತರಣಿಸೇನ, ದುಡುಕಬೇಡ, ದುಡುಕಬೇಡ.
ದೊಡ್ಡಪ್ಪ, ಏನಾಯ್ತು ದೊಡ್ಡಪ್ಪ?
ಅತಿಕಾಯನನ್ನ ಕಳ್ಕೊಂಡೆ, ಇಂದ್ರಜಿತ್ತುವನ್ನ ಕಳ್ಕೊಂಡೆ, ಇನ್ನು ನಿನ್ನನ್ನ ಕಳುಹಿದೇನಂತಾದರೆ ನೊಂದುಕೊಂಡಾಳು ಜನನಿ.
ಹ್ಮ್ ಹ್ಮ್ ಹ
ನಿನ್ನ ಅಮ್ಮ ಮಾತ್ರ ಅಲ್ಲ, ನನ್ನ ತಾಯಿ ಕೈಕಸೆಯೂ ನೊಂದುಕೊಂಡಾಳು.
ಹ್ಮ್ ಹಾ
ವಿಭೀಷಣ ಲಂಕೆ ಬಿಟ್ಟು ಹೋಗುವಾಗ ಕೈಕಸಾದೇವಿ ಲಂಕೆಗೆ ಬಂದು ತನ್ನ ದುಃಖವನ್ನ ತೋಡಿಕೊಂಡು ಕೊಂಡಳು.
ಹ್ಮ್ ಹ ಹ್ಮ್
ದಶಮುಖಗಳಿಂದ ಶಿವನನ್ನ ಸಂತೈಸಿದ ನನಗೆ ಒಂದು ನಾಲಿಗೆಯಿಂದಲೂ ನನ್ನ ತಾಯಿಯನ್ನು ಸಂತೈಸುವುದಕ್ಕೆ ಶಬ್ದ ಹೊರಡದೆ ಹೋಯಿತು ಮಗು.
ಲೋಕ ಲೋಕಾಪವಾದಕ್ಕೆ ಹೆದರುತ್ತೇನೆ ಅಂತ ಅಲ್ಲ, ವಿಭೀಷಣಾಪವಾದಕ್ಕೆ ಹೆದರುತ್ತೇನೆ ಮಗು.
ಮತ್ತೆ ಅಂದ್ರೆ
ನಿನ್ನನ್ನ ಕಳುಹಿಕೊಟ್ಟೆ ಅಂತ ಆದರೆ ವಿಭೀಷಣ ಏನಂದುಕೊಂಡಾನು?
ಹ್ಮ್ ಹಾ
ಏನೋ ಅಭಿಪ್ರಾಯ ವ್ಯತ್ಯಾಸ ಬಂದ ಕಾಲಕ್ಕೆ ಮಾತಿನಿಂದ ಅವನನ್ನ ಒಡಂಬಡಿಸುವುದಕ್ಕಾಗದೆ ಕುತ್ತಿಗೆಯನ್ನ ಹಿಡಿದು ನೂಕಿದೆ.
ಹ್ಮ್ ಹ್ಮ್
ಸಂಸಾರ ಧರ್ಮ ಮಗು ಬಿಟ್ಟು ಹೋಗುವುದಿಲ್ಲ, ನಿನ್ನನ್ನ ಬಿಟ್ಟು ಕೊಡಲಾಗುವುದಿಲ್ಲ.
ಹ್ಮ್ ಹ
ತರಣಿಸೇ ತರಣಿ ವಂಶಜನ ಮುಂಭಾಗದಲ್ಲಿ ತರಣಿಸೇನನಾದ ನಿನ್ನನ್ನ ಕಳುಹಿದೆ ಅಂತಾದರೆ ಪರಿಣಾಮವನ್ನ ಬಲ್ಲೆ.
ಹ್ಮ್
ಬೇಡ ಮಗು, ಬೇಡ.
ಓ ತಂದೆ,
ತಂದೆಯ ನುಡಿಯಂತೆ ತಂದೆಯ ನುಡಿಯಂತೆ ರಣವೆಂದರೆ ಭಯವೇ ಪರಾಗೆ, ರಣವೆಂದರೆ ಭಯವೇ ಪರಾಗೆ. ಸಿಂಧುವಿಗೆ ನರರೆಲ್ಲ ನಾ ಸಿಂಧುವೆನಗೆ ಈಡಲ್ಲ.
ದೊಡ್ಡಪ್ಪ, ಯೋಚನೆ ಮಾಡುವ ಅಗತ್ಯವಿಲ್ಲ.
ತರಣಿಸೇನ
ನಾನು ತರಣ, ಯುದ್ಧಕ್ಕೆ ಅಂಜಬಹುದು ಎಂಬುದು ನಿಮ್ಮ ಆಲೋಚನೆ. ಆದರೆ ನನಗೆ ಅಂಜಿಕೆಯೇ ಇಲ್ಲ ದೊಡ್ಡಪ್ಪ. ಯಾಕೆ? ನಮ್ಮದು ದಾನವ ಕುಲ. ದಾನವರಾದ ನಾವು ಸಿಂಧು ಸಮಾನರು, ವಾನರರು ನರರು ಕೇವಲ ಬಿಂದು ಸದೃಶರು. ಹಾಗಾಗಿ ನನ್ನ ಧನುರ್ವಿದ್ಯಾ ಕೌಶಲವನ್ನ ತೋರಿಸ್ತೇನೆ, ಅವರನ್ನ ಸದೆ ಬಡಿದು ಬರ್ತೇನೆ. ಯೋಚನೆ ಮಾಡಿ.
ಮಗು, ಬಹಳ ಸಂತೋಷ ಆಯಿತು, ಬಹಳ ಸಂತೋಷವಾಯಿತು
ಬಾಲ ನಿನ್ನಯ ದಿಟಕ್ಕೆ ಮೆಚ್ಚಿದೆ,
ಮಗನೇ.
ಬಾಲ ನಿನ್ನಯ ದಿಟಕ್ಕೆ ಮೆಚ್ಚಿದೆ, ಕಾಳಗಕ್ಕೆ ತೆರಳುತ್ತ ಮಾರ್ಮಲೆ ದೇಳ್ಗೆ ಸಾಧಿಸಿ, ಕಾಳಗಕ್ಕೆ ತೆರಳುತ್ತ ಮಾರ್ಮಲೆ ಏಳ್ಗೆ ಸಾಧಿಸಿ ನಿಜ ಪದವ ಪಡೆಯಂದು ಹರಸಿದನು.
ಹ್ಮ್
ಕಾಳಗಕ್ಕೆ ತೆರಳುತ್ತ ಮಾರ್ಮಲೆ ದೇಳ್ಗೆ ಸಾಧಿಸಿ ನಿಜ ಪದವ ಪಡೆಯಂದು ಹರಸಿದನು.
ತೃಪ್ತಿ ಆಯ್ತಪ್ಪ, ತೃಪ್ತಿ ಆಯ್ತು.
ಧನ್ಯನಾದೆ ದೊಡ್ಡಪ್ಪ.
ಇಂದಿನ ಯುದ್ಧ ನಡೆಸುವುದಕ್ಕೊಬ್ಬ ಸಿಕ್ಕಿದ ಅನ್ನುವ ಕಾರಣಕ್ಕಾಗಿ ಅಲ್ಲ, ನಿನ್ನ ಮಧುರ ಕಂಠದಿಂದ ಹೊರಡುವಂತಹ ವೀರೋಚಿತವಾದಂತಹ ನುಡಿಗಳನ್ನ ಕೇಳಿ ಸಂತೋಷವಾಯಿತು.
ಮತ್ತ್ಯಾಕೆ ದೊಡ್ಡಪ್ಪ? ನಿಮ್ಮ ಮಗನಲ್ವೇ?
ಗೆದ್ದರೆ ಸಾಮ್ರಾಜ್ಯ, ಸೋತರೆ ಸಾಯುಜ್ಯ.
ಹ್ಮ್, ಹೌದು ದೊಡ್ಡಪ್ಪ.
ಈ ಮೋಕ್ಷ ಎನ್ನುವುದು ಸಿಕ್ಕುವುದು ಕೇವಲ ಇಬ್ಬರಿಗೆ ಮಾತ್ರ.
ಹಾ,
ಒಂದು ಯೋಧರಿಗೆ, ತಪ್ಪಿದರೆ ಯೋಗಿಗಳಿಗೆ.
ಹ್ಮ್, ಹಾ, ಏನು?
ಮಗು, ನಿನ್ನಿಚ್ಛೆಯಂತೆ ರಣಕ್ಷಣಕ್ಕೆ ತೆರಳು.
ಹಾ,
ನಿರ್ಮಮತ್ವವನ್ನ ತೋರಿದಂತಹ ನಿನ್ನ ಅಪ್ಪ ವಿಭೀಷಣ ನೀನು ಎದುರಾಗಿ ಬಂದ ಕಾಲಕ್ಕೆ ಏನು ಮಾಡುತ್ತಾನೆ ಕಾದು ನೋಡ್ತೇನೆ.
ಹ್ಮ್, ಹಾ,
ಜಯಶೀಲನಾಗಿ ಬಾ ಮಗು, ಜಯಶೀಲನಾಗಿ ಬಾ.
ಧನ್ಯ.
ಪಾಳೆಯೊಳು ಪುರದೆಪ್ಪ ಮಾತೆಗೆ, ಪಾಳೆಯೊಳು ಪುರದೆಪ್ಪ ಮಾತೆಗೆ ಬೇಳಬೇಕಿ ಹತನವು ನಿನ್ನ ತಲೆ.
ದೊಡ್ಡಪ್ಪನಿಂದ ಅಪ್ಪಣೆಯನ್ನು ಪಡೆದದ್ದಾಯ್ತು. ಮಾತೆ ಸರಮಾದೇವಿಯವರೆಗೆ ವಿಚಾರವನ್ನು ಹೇಳಬೇಕಲ್ಲ.
ಆಲಯಕ್ಕೆ ಬರಲ ಸರಮೆ ಕಾಣುತ್ತ ನುಡಿಸಿದಳು.
ಅಮ್ಮ ವಂದಿಸಿಕೊಂಡಿದ್ದೇನಮ್ಮ. ಮಗು
ತರಣಿಸೇನ, ಎದ್ದೇಳು.
ಹೌದಮ್ಮ.
ಏನೋ ಇದು?
ಅಮ್ಮ,
ಏನಿದೇನು ಬಾಲ, ಏನಿದೇನು ಬಾಲ,
ಏನು?
ಏನಿದೇನು ಬಾಲ, ಗುಣಯುತ ಏನಿದೇನು ಬಾಲ, ಗುಣಯುತ ಏನಿದೇನು ಬಾಲ. ಏನಿದು ಖತಿ ಬಿಲ್ ಬಾಣವ ಧರಿಸುತ್ತ,
ಹೌದಮ್ಮ.
ಏನಿದು ಖತಿ ಬಿಲ್ ಬಾಣವ ಧರಿಸುತ್ತ ನೀನಾವಡೆ ಪೊರಟೇನು ವಿಚಾರವೋ, ನೀನಾವಡೆ ಪೊರಟೇನು ವಿಚಾರವೋ. ಏನಿದು ಖತಿ ಬಿಲ್ ಬಾಣವ ಧರಿಸುತ್ತ, ಏನಿದು ಖತಿ ಬಿಲ್ ಬಾಣವ ಧರಿಸುತ್ತ ನೀನಾವಡೆ ಪೊರಟೇನು ವಿಚಾರವೋ, ನೀನಾವಡೆ ಪೊರಟೇನು ವಿಚಾರವೋ.
ಏನಿದೇನು ಬಾಲ, ಏನಿದೇನು ಬಾಲ, ಗುಣಯುತ ಏನಿದೇನು ಬಾಲ.
ಮಗು ತರಣಿಸೇನ,
ಅಮ್ಮ.
ನಿನ್ನ ನಿರೀಕ್ಷೆಯಲ್ಲಿಯೇ ಇದ್ದವಳು ನಾನು.
ಹೌದೇ ಅಮ್ಮ.
ಅಲ್ಲದೆ ಹೋದರೆ ಸಮಯಕ್ಕೆ ಸರಿಯಾಗಿ ಅನುದಿನವೂ ಈ ತಾಯಿಯನ್ನ ಕಾಣುವುದಕ್ಕೆ ಬರುತ್ತಾ ಇದ್ದವನು.
ಹ್ಮ್ ಈ ಹೊತ್ತು ಅದಕ್ಕಾಗಿಯೇ ಬಂದವನಮ್ಮ.
ಆದರೂ ಕೂಡ ಸ್ವಲ್ಪ ವೇಳೆ ಹೆಚ್ಚಾಯಿತು ಅಂತ ನಾನು ಯೋಚಿಸುವುದು.
ಹ್ಮ್ ಸ್ವಲ್ಪ ತಡ ಆದದ್ದು ಹೌದು ಇವತ್ತು.
ಅಲ್ಲದೆ ಹೋದರೆ ಬಂದಂತಹ ನಿನ್ನನ್ನ ಬಗೆ ಬಗೆಯಾಗಿ ಉಪಚರಿಸುತ್ತಾ ಇದ್ದವಳು ನಾನು.
ಹಾ ಹ್ಮ್ ಹಾ
ಪ್ರೀತಿಯಿಂದ ಆಲಂಗಿಸಿ ಉಭಯ ಕುಶಲೋಪರಿಗಳನ್ನ ವಿಚಾರಿಸುತ್ತಾ ಇದ್ದವನಿ.
ಹ್ಮ್ ಹಾ ಏನಮ್ಮ ಹಾಗೆ?
ಆದರೆ ನೀನು ಬಂದಂತಹ ರೀತಿಯನ್ನ ಗಮನಿಸಿದರೆ
ಹಾ
ನಾನು ಉಪಚಾರ ಮಾಡುವಂತೆಯೂ ಇಲ್ಲ, ಮಾಡಿದಂತಹ ಉಪಚಾರವನ್ನ ಸ್ವೀಕರಿಸುವಂತಹ ವ್ಯವಧಾನವೂ ನಿನಗಿದ್ದಂತೆ ಕಾಣುತ್ತಾ ಇಲ್ಲ.
ಹಾ ಹೌದಮ್ಮ, ಸ್ವಲ್ಪ ಗಡಿಬಿಡಿಯಲ್ಲಿದ್ದದ್ದು ಹೌದು.
ಮಗನೇ,
ಹ್ಮ್
ಆಶ್ಚರ್ಯ ನನಗೆ.
ಯಾಕಮ್ಮ?
ಹಿಡಿಯುವುದಕ್ಕೆ ಧನುರ್ಬಾಣ, ಬಾಣಗಳಿಂದ ತುಂಬಿದಂತಹ ನಿನ್ನ ತುಣೀರ, ಎದೆಗೆ ಅವಚಿಕೊಂಡಂತಹ ಎದೆಗವಚ, ಶಿರಕ್ಕೆ ಧರಿಸಿದಂತಹ ಶಿರಸ್ತ್ರಾಣ,
ಹೌದಮ್ಮ, ಹೌದು, ಹ್ಮ್ ಹೌದಮ್ಮ,
ಏರಿ ಬರುವುದಕ್ಕೆ ಒಂದೇ.
ಹೌದು.
ನಿನ್ನನ್ನ ಕಾಣುವಾಗ ನಿನ್ನ ಗಮನ ಈ ತಾಯಿಯೆಡೆಗಲ್ಲ, ಬೇರೆಡೆಯಲ್ಲಿಯೋ ಇದ್ದ ಹಾಗಿದೆ.
ಹ್ಮ್ ಮತ್ತೆ ಹ ಅಮ್ಮ.
ಮಗನೇ, ಈ ರೀತಿಯಾಗಿ ಧನುರ್ಬಾಣಗಳನ್ನ ಧರಿಸಿಕೊಂಡು ಹೊರಟದ್ದೆಲ್ಲಿಗೆ, ಯಾರೊಡನೆ ಯುದ್ಧ ಹೇಳಬಾರದೆ?
ಹ್ಮ್ ಅಮ್ಮ,
ನೇಮವಾಯಿತು ರಾಮನಲ್ಲಿ, ಆ ನೇಮವಾಯಿತು ರಾಮನಲ್ಲಿ, ನೇಮವಾಯಿತು ರಾಮನಲ್ಲಿ, ಸಂಗ್ರಾಮ ಎಸಗುವೆ ಬಾಣ ಮುಖದಲ್ಲಿ. ಸಂಗ್ರಾಮ ಸಂಗ್ರಾಮ ಎಸಗುವೆ ಬಾಣ ಮುಖದಲ್ಲಿ. ಆ ಆ ನೇಮವಾಯಿತು ರಾಮನಲ್ಲಿ ಸಂಗ್ರಾಮ ಎಸಗುವೆ ಬಾಣ ಮುಖದಲ್ಲಿ. ಭೀಮ ಬಲವನು ನೋಡ್ಪೆ, ಭೀಮ ಬಲವನು ನೋಡ್ಪೆ. ನೇಮವಾಯಿತು ರಾಮನಲ್ಲಿ ಸಂಗ್ರಾಮ ಎಸಗುವೆ ಬಾಣ ಮುಖದಲ್ಲಿ, ಕಾಮನೆ ಸಗುವೆ ಬಾಣ ಮುಖದಲ್ಲಿ. ಭೀಮ ಬಲವನ್ನು ನೋಡ್ಪೆ ನೋಡಲೆ ಅಮ್ಮ ನೀನು.
ಅಮ್ಮ, ನೇಮವಾಯಿತಮ್ಮ, ನೇಮವಾಯಿತು. ಇಂದು ದೊಡ್ಡಪ್ಪ ಚಿಂತಾಕ್ರಾಂತರಾಗಿ ಕುಳಿತಿದ್ದಂತಹ ಸಂದರ್ಭ ಹೋಗಿ ಅವರನ್ನು ಮಾತನಾಡಿಸಿದೆ, ಧೈರ್ಯದ ಮಾತುಗಳನ್ನಾಡಿದೆ.
ಹಾ ಹ್ಮ್
ಮಾತ್ರವಲ್ಲ, ರಣವೀರ್ಯವನ್ನು ಪಡೆದು ಹೊರಟಿದ್ದೇನೆ. ಅಮ್ಮ, ರಾಮನನ್ನ ಕಾಣುವ ಸದಾವಕಾಶವಮ್ಮ, ರಾಮನೊಡನೆ ಹೋರಾಡುವಂತಹ ಅವಕಾಶ.
ಯಾರೊಡನೆ ಯುದ್ಧ?
ನಿಮ್ಮಿ ಮಗನ ವಿಕ್ರಮವನ್ನ ಸಾಧಿಸಿ ತೋರಿಸುವುದಕ್ಕೆ ಒಂದು ಒಳ್ಳೆಯ ಅವಕಾಶ ಕೊಡಿ
ಮಗನೇ, ಯಾರೊಡನೆ ಯುದ್ಧ?
ಅಮ್ಮ. ರಾಮಸೇನೆಯೊಂದಿಗೆ ಯುದ್ಧ.
ರಾಮನೊಡನೆ ಯುದ್ಧವೇ?
ಹೌದಮ್ಮ.
ಓ.
ಅಮ್ಮ.
ಮಗನೇ ರಾಮನ.